Sanjevani.
ದತ್ತಾತ್ರೇಯರ ಪರಂಪರೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ದತ್ತಾತ್ರೇಯ ಪರಂಪರೆ ಅನ್ನೋದು ಅದೊಂದು ರೀತಿ ಅವಧೂತ ಪರಂಪರೆ. ಅಂದರೆ ಇದ್ದೂ ಇಲ್ಲದಂತಿರುವ, ಪ್ರಾಪಂಚಿಕ ವ್ಯವಹಾರದಲ್ಲಿದ್ದೂ ಕೂಡ ಒಂದು ರೀತಿಯಲ್ಲಿ ಮುಕ್ತರಾಗಿ ನಮ್ಮ ಆಧ್ಯಾತ್ಮಿಕ ಆದರ್ಶದ ಪಾಲನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ದತ್ತಾತ್ರೇಯ ಪರಂಪರೆ. ಅದರ ಅಂಗವಾಗಿ ನಾವು ಇಪ್ಪತ್ತಾರನೇ ತಾರೀಕು ದಾಲ ಮಾಲಾಧಾರಣೆ ಮಾಡಿ ವ್ರತಧಾರಿಗಳಾಗಿ ಇವತ್ತು ಮನೆ ಮನೆಗೆ ಹೋಗಿ Bikshatane ಮಾಡ್ತಾ, ಆ Bikshatane ಮೂಲಕ ನಮ್ಮೊಳಗಿರ್ತಕ್ಕಂಥ ಅಹಮ್ಮನ್ನು, ಅಹಂಕಾರವನ್ನು ದೂರಗೊಳಿಸ್ಕೊಂಡು ಸಮಾಜದ ಋಣದಲ್ಲಿ, ದೇವರ ಋಣದಲ್ಲಿ, ಪ್ರಕೃತಿಯ ಋಣದಲ್ಲಿ, ಋಷಿ ಋಣದಲ್ಲಿ ನಾವಿದ್ದೇವೆ, ತಂದೆ ತಾಯಿಗಳ ಋಣದಲ್ಲಿದ್ದೇವೆ ಅನ್ನುವಂಥ ಕೃತಜ್ಞತಾ ಭಾವವನ್ನು ಇಟ್ಕೊಂಡು ಬದುಕನ್ನು ಸಾರ್ಥಕಗೊಳಿಸ್ಕೊಳ್ತಕ್ಕಂಥ ಪ್ರೇರಣೆ ಕೊಡ್ತಕ್ಕಂಥ ಪರಂಪರೆ ಅವಧೂತ ಪರಂಪರೆ.
ಚೂರು ಇಲ್ಲಿ ಕೈ ಎತ್ತು, ಕಾಣಿಸ್ತು. ಹ್ಞೂ.
ಆ ಅವಧೂತ ಪರಂಪರೆ ದತ್ತಾತ್ರೇಯ ಪರಂಪರೆಗೆ ಪೂರಕವಾಗಿ ಇವತ್ತು ಮನೆ ಮನೆಗಳಲ್ಲಿ ಹೋಗಿ ಭಿಕ್ಷಾಟನೆಯನ್ನು ಬೇಡಿದ್ದೇವೆ. ಅವರು ಕೊಟ್ಟ ಭಿಕ್ಷೆಯನ್ನು ಕೃತಜ್ಞತೆಯಿಂದ ಸ್ವೀಕರಿಸಿ ಅದನ್ನು ಇರುಮುಡಿ ಹೊತ್ತು ನಾಳೆ ದತ್ತಪೀಠಕ್ಕೆ ಹೋಗಿ ಅಲ್ಲಿ ಸಮರ್ಪಿಸ್ತೇವೆ. ಅದರ ಉದ್ದೇಶವೇ ನಮ್ಮಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಅರಿಷಡ್ ವರ್ಗಗಳು ಅದು ಕೆರಳದಂತೆ, ಅದು ದುರ್ಬಲ ಆಗಿ ನಾಶವಾಗುವಂತೆ ನೋಡ್ಕೊಳ್ಳೋದು, ಸದ್ಗುಣಗಳು ಮೇಳೈಸಿ ಆ ಸದ್ಗುಣಗಳ ಮೂಲಕ ಸಮಾಜ ಹಿತವನ್ನು ಬಯಸಿ ಸಾರ್ಥಕ ಜೀವನವನ್ನು ನಡೆಸೋದು, ಆ ಪ್ರೇರಣೆ ಕೊಡುವಂಥ ದತ್ತಾತ್ರೇಯ ಪರಂಪರೆಯನ್ನು ನಾವು ಮುಂದುವರಿಸ್ಕೊಂಡು ಈ ವರ್ಷವೂ ಕೂಡ ಮಾಡ್ತಾಯಿದ್ದೀವಿ. ಇವತ್ತು Chikkamagaluru ಇನಲ್ಲಿ ದತ್ತಾತ್ರೇಯರ ಭವ್ಯ ಮೂರ್ತಿಯ ಶೋಭಾಯಾತ್ರೆ ನಡೆಯೋದಿದೆ.
ಅಣ್ಣ ಹಿಂದೆ.
ನಾಳೆ ದತ್ತಪೀಠದಲ್ಲಿ ದತ್ತಾತ್ರೇಯ ಜಯಂತಿ ಸಂಪನ್ನಗೊಳ್ಳೋದಿದೆ. ಎಲ್ಲರೂ ಬರಬೇಕು ಅಂಥೇಳಿ ನಾನು ಎಲ್ರಿಗೂ ವಿನಂತಿಯನ್ನು ಮಾಡ್ತೇನೆ. ಜಿಲ್ಲಾಡಳಿತ ಅವರಿಗಿರುವ ಇತಿಮಿತಿಯ ಒಳಗಡೆ ಮೂಲಸೌಕರ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ನಾವೇನು ಪೂರ್ಣ ನ್ಯಾಯದ ಬೇಡಿಕೆ ಇಟ್ಟಿದ್ದೇವೆ, ಅದಕ್ಕೆ ಅದು ಇನ್ನೂ ಆಗಿಲ್ಲ. ಈಗಲೂ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ, ನೀವು ಹಾಲಿ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಒಂದು ತನಿಖೆ ನಡೆಸಿ, ಸರ್ಕಾರಿ ದಾಖಲೆಗಳನ್ನೇ ಅವ್ರು ಪರಿಶೀಲನೆ ಮಾಡಲಿ, ಮೈಸೂರು ಮಹಾರಾಜರ ಪತ್ರಾಗಾರದಲ್ಲಿರ್ತಕ್ಕಂಥ ದಾಖಲೆಗಳನ್ನು ಪರಿಶೀಲನೆ ಮಾಡಲಿ.
ಯಾರ್ದಣ್ಣ? ಯಾರ್ದಣ್ಣ?
ನಾವು ಅವತ್ತಿಗೂ ಹೇಳ್ತಾ ಇದ್ದೀವಿ, ಇವತ್ತು ಹೇಳ್ತಾ ಇದ್ದೀವಿ, ದತ್ತಾತ್ರೇಯ ಪೀಠ ಬೇರೆ, ಬಾಬಾ ಬುಡನ್ ದರ್ಗಾ ಬೇರೆ ಅಂತ. ಎರಡೂ ಒಟ್ಟ ಅಂಥೇಳಿ ಭಾವಿಸಿರೋದೇ ಒಂದು ವಿವಾದಕ್ಕೆ ಕಾರಣ. ಅದ್ರ ಜೊತೆ ಜೊತೆಗೆ ಕೆಲವರು ಅವತ್ತು ಸ್ವಾರ್ಥದ ಉದ್ದೇಶದಿಂದ ಇಲ್ಲಿ ಬರ್ತಕ್ಕಂಥ ಹರಕೆ ಕಾಣಿಕೆಗಳನ್ನು ಲಪ್ಟಾಯಿಸೋದಕ್ಕೆ ಮತ್ತು ಭೂಮಿಯನ್ನು ಅತಿಕ್ರಮಿಸ್ಕೊಳ್ಳೋದಕ್ಕೆ ಸಂಚು ಮಾಡಿದ್ರು.
ಅಶ್ವತ್ಥಣ್ಣ ಹಿಂದೆ.
ಆ ಸಂಚಿಗೆ ಸರ್ಕಾರ ಒತ್ತಾಸೆಯಾಗಿ ನಿಲ್ಲಬಾರ್ದು.
ನೀವು ಈಗ ನ್ಯಾಯಾಲಯದಲ್ಲಿ ನಾವು ಐದು ದಶಕಗಳಿಂದ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತಿದ್ವಿ. ಭಾರತದ ನ್ಯಾಯಾಲಯದ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ನಾವು ತಕ್ಷಣ ನ್ಯಾಯ ಪಡೆಯೋಕ್ಕೆ ಸಾಧ್ಯ ಇಲ್ಲ. ಐದು ದಶಕಗಳ ನಿರಂತರ ಹೋರಾಟದ ನಂತರನೂ ಒಂದಲ್ಲ ಒಂದು ರೀತಿಯಲ್ಲಿ ನ್ಯಾಯಾಲಯದಲ್ಲೇ ಇಡುವಂಥ ಒಂದು ವ್ಯವಸ್ಥೆ ಬೇರೆ ಬೇರೆ ರೂಪದಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ಅದರಿಂದ ಹೊರತಾಗಿಯೂ ಕೂಡ ಸರ್ಕಾರ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ತಕ್ಷಣ ಒಂದು ಸಮಿತಿಯನ್ನು ನಿಯುಕ್ತಿ ಮಾಡಿ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಅವರು ದಾಖಲೆಗಳನ್ನು ಪರಿಶೀಲನೆ ಮಾಡಲಿ, ದಾಖಲೆಗಳ ಆಧಾರದಲ್ಲಿಯೇ ನಿರ್ಣಯ ತೆಗೆದುಕೊಳ್ಳಿ.
ಹ್ಞೂ ಅಣ್ಣ ಹಿಂದೆ ಬರೋಣ.
ಕಂದಾಯದ ದಾಖಲೆಗಳು, ಮುಜರಾಯಿ ಇಲಾಖೆ ದಾಖಲೆಗಳು, ಅದರ ಆಧಾರದಲ್ಲೇ ನಿರ್ಣಯವನ್ನು ತೆಗೆದುಕೊಳ್ಳಿ.
ಅಶ್ವತ್ಥಣ್ಣ ಹಿಂದೆ.
ಭೂರದ್ದಿಯಾತಿ ಕಾಯ್ದೆ ಟೆನೆಂಟ್ ಆಕ್ಟ್ ಬರೋದಕ್ಕೆ ಮುಂಚೆ ದತ್ತಾತ್ರೇಯ ದೇವರ ಹೆಸರಿನಲ್ಲೇ ಸಾವಿರದ ಎಂಟುನೂರ ನಲವತ್ತಾರು ಎಕರೆ ಜಮೀನಿತ್ತು. ಅದು ಕಂದಾಯದ ದಾಖಲೆಗಳೇ ಹೇಳ್ತವೆ. ನೀವು ಆರಂಭದ ದಿನಗಳಲ್ಲಿ ಮಧ್ಯಂತರ ತಸ್ತೀಕರಣವನ್ನು ಇಟ್ಟಿದ್ದು ಕೂಡ ದತ್ತಾತ್ರೇಯ ದೇವ್ರ ಖಾತೆಗೆ.
ಅಣ್ಣ ಅಶ್ವತ್ಥಣ್ಣ ಫೇಸ್ ಬರ್.
ಹಾಗಿರ್ಬೇಕಾದ್ರೆ ಬಾಬಾ ಬುಡನ್ ಮತ್ತು ದತ್ತಾತ್ರೇಯ ಒಂದು ಅಂತ ಪರಿಭಾವಿಸೋದು ದಾಖಲೆಗಳ ಪ್ರಕಾರ ಪ್ರಕಾರ ಅದು ಅನ್ಯಾಯ ಆಗುತ್ತೆ, ಅಪರಾಧ ಆಗುತ್ತೆ. ಅದನ್ನೇ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಮತ್ತೆ ಮತ್ತೆ ಅದನ್ನೇ ಬೇಡಿಕೆಯನ್ನು ಮುಂದೆ ಇಡ್ತಾ ಇದ್ದೀವಿ. ಈಗಲಾದರೂ ಕೂಡ ನೀವು ನ್ಯಾಯದ ಪರಿಪಾಲಕರಾಗಿ ಅನ್ನುವಂಥ ಆಗ್ರಹವನ್ನು ಮಾಡಲಿಕ್ಕೆ ಬಯಸ್ತೀವಿ.